ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ಡಾಕ್ಟರ್ ನಾಗಲೋಟಿಮಠ ಅವರ ಎಂಬತ್ತೈದನೇ ಜನ್ಮದಿನಾಚರಣೆ ಮತ್ತು ಡಾಕ್ಟರ್ ಚಂದ್ರಕಾಂತ ಹೊಸೂರರಿಗೆ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭವು ಜಮಖಂಡಿಯ ಬಾಲಕರ ಸರ್ಕಾರಿ ಪರಶುರಾಮ ಬಾವು ಪದವಿ ಪೂರ್ವ ಕಾಲೇಜಿನಲ್ಲಿ ಯಶಸ್ವಿಯಾಗಿ ನಡೆಯಿತು. ಮಕ್ಕಳ ಸಂಗಮ ಬನಹಟ್ಟಿ ಮತ್ತು ರೋಟರಿ ಸಂಸ್ಥೆ ಜಮಖಂಡಿ ಇವರ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಕ್ಕಳ ಸಂಗಮದ ಅಧ್ಯಕ್ಷ ಹಾಗೂ ಹಿರಿಯ ಸಾಹಿತಿ ಜಯವಂತ ಕಾಡದೇವರ ಅವರು ಮಾತನಾಡಿ, ಡಾಕ್ಟರ್ ಎಸ್ ಜೆ ನಾಗಲೋಟಿಮಠ ಅವರು ಬಾಲ್ಯದಿಂದಲೇ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು ಎಂದು ಸ್ಮರಿಸಿದರು. ರಾಜ್ಯದ ಐದು ವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ತಮ್ಮದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದಾರೆ. ಡಾಕ್ಟರ್ ನಾಗಲೋಟಿಮಠ ಅವರು ಬಿಸಿ ರಾಯ ಪ್ರಶಸ್ತಿಯನ್ನು ಪಡೆದ ಶ್ರೇಷ್ಠ ವೈದ್ಯ ವಿಜ್ಞಾನಿಯಾಗಿದ್ದು, ಚಿಕ್ಕ ವಯಸ್ಸಿನಲ್ಲಿಯೇ ಅಧ್ಯಯನದಲ್ಲಿ ತೊಡಗಿಸಿಕೊಂಡು ಉತ್ತಮ ಮಾರ್ಗದರ್ಶನದಲ್ಲಿ ಜೀವನ ಸಾಗಿಸುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದು ಕಾಡದೇವರ ತಿಳಿಸಿದರು. ಡಾಕ್ಟರ್ ಚಂದ್ರಕಾಂತ ಹೊಸೂರರ ಮಾತು. ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಸ್ವೀಕರಿಸಿದ ಡಾಕ್ಟರ್ ಚಂದ್ರಕಾಂತ ಹೊಸೂರ ಅವರು, ಡಾಕ್ಟರ್ ಎಸ್ ಜೆ ನಾಗಲೋಟಿಮಠ ಅವರು ಶ್ರೇಷ್ಠ ವೈದ್ಯರ ಸಾಲಿನಲ್ಲಿ ನಿಲ್ಲುವಂತಹ ಮಹನೀಯರಾಗಿದ್ದರು ಎಂದು ಹೇಳಿದರು. ಅವರ ಭಾರತೀಯ ಆಹಾರ ಪದ್ಧತಿ ಹಾಗೂ ರೋಗ ವೈಧಾನಿಕತೆಯನ್ನು ಸರಳ ನುಡಿಗಳಲ್ಲಿ ವಿವರಿಸುತ್ತಿದ್ದುದು ಕೇಳುವುದೇ ಒಂದು ಸೌಭಾಗ್ಯವಾಗಿತ್ತು. ಅಂತಹ ಮಹನೀಯರ ಹೆಸರಿನಲ್ಲಿ ನೀಡಲಾದ ಈ ಪ್ರಶಸ್ತಿಗೆ ಭಾಜನರಾಗಿರುವುದು ತಮ್ಮ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚಿಸಿದೆ ಎಂದು ಡಾಕ್ಟರ್ ಹೊಸೂರ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯ ಸುರೇಶ ಬಿರಾದಾರ ವಹಿಸಿದ್ದರು. ನಿವೃತ್ತ ಪ್ರಾಂಶುಪಾಲರಾದ ಅಶೋಕ ರಾಮದುರ್ಗ ಅವರು ವೇದಿಕೆಯಲ್ಲಿದ್ದರು. ಉಪನ್ಯಾಸಕರಾದ ಶ್ರೀದೇವಿ ಪಾಟೀಲ ಪ್ರಾರ್ಥಿಸಿದರು. ಸಿಎನ್ ಜನಗೊಂಡ ಸ್ವಾಗತಿಸಿದರು ಮತ್ತು ಡಾಕ್ಟರ್ ಲಿಂಗಾನಂದ ಗವಿಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಇವತ್ತು ಆಧುನಿಕ ಯುಗದಲ್ಲಿ ನಮಗೆ ಶರಣ ಸಾಹಿತ್ಯದಲ್ಲಿ, ವಚನಗಳಲ್ಲಿ ವೈದ್ಯ ವಿಜ್ಞಾನವನ್ನು ಕಂಡುಕೊಂಡಂತಹ ಶ್ರೇಷ್ಠ ಒಬ್ಬ ಡಾಕ್ಟರ್, ಒಬ್ಬ ವೈದ್ಯರು ಯಾರಾದಿದ್ರೆ ಅವರು ಡಾಕ್ಟರ್ ಸಜ ನಾಗಲೋಟಿಮಠ ಅವರು ಅಂತ. ಅವರ ಒಂದು ಭಾವಚಿತ್ರಕ್ಕೂ ನಾನು ಅಡಿದವರ ನಮಿಸಿ ನೇರವಾಗಿ ಇವತ್ತಿನ ಈ ಒಂದು ಸಮಾರಂಭದ ನನ್ನನ್ನ ಆಯ್ಕೆ ಮಾಡಿರ್ತಕ್ಕಂತಹ ಡಾಕ್ಟರ್ ಸಜ ನಾಗಲೋಟಿಮಠ ಅವರ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯ ಪುರಸ್ಕೃತನಾಗಿ ನಾನು ನಿಮ್ಮ ಮುಂದೆ ಮಾತನಾಡಲಿಕ್ಕೆ ಭಾವುಕನಾಗ್ತಾ ಇದ್ದೇನೆ. ಕಾರಣ ಇಷ್ಟೇ, ನಾನು ಇಲ್ಲಿಯವರೆಗೆ ಕಲಿತಂತಹ, ಅಂದ್ರೆ ನನ್ನ ಹತ್ರ ಇವತ್ತು ನಾಲ್ಕು ಸ್ನಾತಕೋತ್ತರ ಪದವಿ, ಎರಡು ಪದವಿಗಳನ್ನು ಹೊಂದಿದ್ರು ಕೂಡ ಒಂದನ್ನು ಕೂಡ ನಾನು ಯಾವುದೇ ಪೇಮೆಂಟ್ ಶೀಟಲ್ಲಿ ಕಲಿದೆ, ಎಲ್ಲವೂ ಕೂಡ ಪ್ರತಿಭೆಯ ಆಧಾರದ ಮೇಲೆ ಸರ್ಕಾರಿ ಸಂಸ್ಥೆಯಲ್ಲೇ ಕಲಿತಂತಹದ್ದು ಒಂದು ಹೆಮ್ಮೆ ತರುವಂತಹ ವಿಷಯ ಅಂತ ನಾನು ಹೇಳ್ತಾ ಇದ್ದೀನಿ.
ಜೊತೆಗೆ ನನ್ನ ಆಸೆ ಇತ್ತು, ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ಈ ನಾಡಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ತೋರಿಸ್ಬೇಕು ಅಂತಂದ್ರೆ ಹಗಲಿರುಳು ಶ್ರಮಿಸಬೇಕು. ಅಷ್ಟೇ ಅಲ್ಲ, ಕಷ್ಟವನ್ನು ಪಡಲಿಕ್ಕೆ ಸಿದ್ಧರಾಗಿರ್ಬೇಕು, ಇಷ್ಟಪಟ್ಟು ಓದುವುದನ್ನು ಕಲಿಬೇಕು ಅಂತ. ಯಾವಾಗ ನಾವು ಇಷ್ಟಪಟ್ಟು ಓದುವುದನ್ನು ಕಲಿತೀವೋ ಅವಾಗ ಪ್ರಶಸ್ತಿಗಳಷ್ಟೇ ಅಲ್ಲ, ಪದವಿಗಳಷ್ಟೇ ಅಲ್ಲ, ಇಡೀ ಸಮಾಜ ನಮ್ಮ ಬೆನ್ನು ಹತ್ತಿ ಬರುತ್ತೆ ಅನ್ನುವಂಥದ್ದಕ್ಕೆ ನನಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಘಟನೆಯನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆ, ಅತಿಥಿ ಗಣ್ಯಮಾನ್ಯಗಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಕಾಲೇಜಿನ ಪ್ರಾಚಾರ್ಯರಾಗಿ ಕೆಲಸ ಮಾಡ್ಯಾರ. ನೀವು ಸುಮ್ಮನೆ ಊಹೆ ಮಾಡ್ಕೋರಿ, ಒಬ್ಬ ಡಾಕ್ಟರ್ ಇದ್ದಂತ ಮನುಷ್ಯ ಬೆಳಗಾವದ ನೆಹರು ಮೆಡಿಕಲ್ ಕಾಲೇಜ್ ಅಲ್ಲೊಂದು ಮ್ಯೂಸಿಯಂ ಮಾಡ್ಯಾರ, ಅನಾಟಮಿ ಮ್ಯೂಸಿಯಂ. ಅದು ಮ್ಯೂಸಿಯಂ ಇವತ್ತ ಏಷ್ಯಾ ಖಂಡದಲ್ಲೇ ಅತ್ಯುನ್ನತವಾದಂತ ಒಂದು ಮ್ಯೂಸಿಯಂ ಆಗಿ ನಮಗೆ ಇವತ್ತಿನ ದಿವಸ ಸಿಗ್ತದ. ಇನ್ನ ಬಿಜಾಪುರ ಬಿ ಎಲ್ ಡಿ ಕಾಲೇಜಿನಲ್ಲಿ ಕಿಡ್ನಿ ಸ್ಟೋನ್ಸ್ ಹರಳುಗಳದೊಂದು ಮ್ಯೂಸಿಯಂ ಅದ, ಅಂಥದ್ದೊಂದು ಮ್ಯೂಸಿಯಂ ಅನ್ನು ಮಾಡ್ಯಾರ. ನಂತರ ಬಸವೇಶ್ವರ ಏನು ಎಸ್ ನಿಜಲಿಂಗಪ್ಪ ಮೆಡಿಕಲ್ ಕಾಲೇಜ್, ಅಲ್ಲಿನೂ ಕೂಡ ಅವರು ಫೌಂಡರ್ ಪ್ರಿನ್ಸಿಪಾಲ್ ಆಗಿದ್ರು. ಸುತ್ತೂರು ಜಗದ್ಗುರುಗಳ ಮೈಸೂರಿನಲ್ಲಿರ್ತಕ್ಕಂಥ ಜೆ ಎಸ್ ಎಸ್ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ಯಾರ. ಕೊನೆಯದಾಗಿ ನಮ್ಮ ಹುಬ್ಬಳ್ಳಿ ಕಿಮ್ಸ್ ಏನು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ಯಾರ. ಐದು ವೈದ್ಯಕೀಯ ಮಹಾವಿದ್ಯಾಲಯಗಳನ್ನ ಅದು ಹುಟ್ಟು ಹಾಕುವುದಲ್ಲ, ಅದು ಸಾಮಾನ್ಯವಾದಂತ ಕೆಲಸ ಅಲ್ಲ. ಅದ್ರ ಜೊತೆಗೆ ಮೂರು ಅವಧಿಗಳವರೆಗೆ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತದ ಅವಿರೋಧ ಅಧ್ಯಕ್ಷರಾಗಿದ್ದರು ನಮ್ಮ ಪ್ರವೀಣ್ ಕುಲಕರ್ಣಿ ಸರ್, ಸಿದ್ಧಾರ್ಥ ಬಿ ಎಡ್ ಕಾಲೇಜಿನ ಉಪನ್ಯಾಸಕರು, ನಮ್ಮ ಸ್ನೇಹಿತರು ಆಗಮಿಸಿದ್ದಾರೆ. ಅವರಿಗೆ ಒಂದು.
ಆ್ಯಕ್ಚುಲಿ ಮೊದಲ ಪಾಶ್ಚಿಮಾತ್ಯ ದೇಶದಾಗ ರೋಟರಿ ಕ್ಲಬ್ ಅಂತ ಕರೀತಾರೆ. ರೋಟರಿ ಕ್ಲಬ್ ಅಂದ್ರೆ ಇಲ್ಲಿ ಇಲ್ಲಿ ಮಂದಿಗೆ ಬೇರೆ ಅರ್ಥ ಆಗತ್ತೆ. ಅದಕ್ಕೆ ಅದನ್ನು ನಾವು ರೋಟರಿ ಸಂಸ್ಥೆ ಅಂತ ಮಾಡ್ಕೊಂಡ್ವಿ. ಸರ್ವಿಸ್ ಅಬೌವ್ ಸೆಲ್ಫ್ ಅನ್ನುವಂಥ ಒಂದು ಉದ್ದೇಶ ಅಂದ್ರೆ ಸೇವೆಗಿಂತ ಮಿಗಿಲಾದಿಲ್ಲ. ನಮ್ಮ ಉಳಿತ ನಾವು ದುಡಿದ ಶ್ರಮಪಟ್ಟು ಉಳಿಸ ದುಡಿದಂಥ ದುಡ್ಡಿನಲ್ಲಿ ಸ್ವಲ್ಪ ಒಬ್ಬರ ನಾವು ಏನಾದರೂ ಒಂದು ರೋಡ್ ರಿಪೇರಿ ಮಾಡಬೇಕು, ಒಂದು ಸಾಲಿ ಟಾಕಿ, ಈಗ ಸರ್ ಒಂದು ಟ್ಯಾಂಕ್ ಕಟ್ಟಿಸ್ಕೊಡತ್ತೆ ಹೇಳಿದ್ರು. ಹಂಗೆ ಒಬ್ಬರ ಮಾಡ್ಬೇಕಂದ್ರೆ ನಮ್ಮ ಕಡೆ ಆಗಂಗಿಲ್ಲ. ನಮ್ಮದು ತೊಂಬತ್ತು ಮಂದಿ ಸದಸ್ಯರು. ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ಇವತ್ತು ಮುಂಜಾನೆ ಬನಶಂಕರಿ ಶಾಲೆಯನ್ನು ನಾವು ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬನಶಂಕರಿ ಶಾಲೆಯನ್ನು ದತ್ತು ಶಾಲೆ ಅಂತ ಪಡ್ಕೊಂಡಿದ್ವಿ. ಪ್ರತಿ ವರ್ಷ ಒಂದೊಂದು ಶಾಲೆ ತಗೋತೀವಿ. ಆ ಶಾಲೆಗೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ನಾವು ಅಲ್ಲಿ ಒದಗಿಸ್ತೀವಿ. ಹೆಂಗೆ ಒದಗಿಸ್ತೀವಿ ಅಂತಂದ್ರೆ ನಮ್ಮ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು, ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಅಥವಾ ಇರ್ತಲ್ಲ, ಅವರ ಹುಟ್ಟುಹಬ್ಬಗಳನ್ನು ಅಲ್ಲಿ ಆಚರಣೆ ಮಾಡ್ತೀವಿ ಆ ಮಕ್ಕಳೊಂದಿಗೆ. ಯಾಕ ಈ ಕಾನ್ಸೆಪ್ಟ್ ನಾವು ಮಾಡಿದ್ವಿ ಅಂದ್ರೆ, ಇವತ್ತಿನ ದಿನಮಾನದಾಗ ಇಂಗ್ಲೀಷ್ ಮೀಡಿಯಂ ಕಲಿಯುವಂಥ ಮಕ್ಕಳು ಭಾಳ ಭಾರಿ ಭಾರಿ ಕಾಲೇಜ್ಗಳಾಗ್ಯಾವ, ಭಾರಿ ಭಾರಿ ಇವಾಗ್ಯಾವ. ಕೊಣ್ಣೂರು ಆಯಿತು, ತುಂಗಳಾಯಿತು, ಇಲ್ಲಿ ಸನದಿ ಆಯಿತು. ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ. ಅಲ್ಲಿ ಬರೋರು ಯಾರು? ಬಡವ್ರ ಮಕ್ಕಳು. ಅವರು ಬರ್ತಡೇನೆ ಮಾಡ್ಕೊಂಡಿಲ್ಲ ಅಂಥ ಮಕ್ಕಳು ಬರ್ತಾರೆ ಅಲ್ಲಿ. ನಾವು ನಾವು ನೆಪ ಮಾತ್ರ ನಮ್ಮ ಬರ್ತಡೇನಲ್ಲಿ ಮಾಡ್ತೀವಿ. ಆ್ಯಕ್ಚುಲಿ ಆ ಹುಡುಗರ ಕಡೆನ ಕೇಕ್ ಕಟ್ ಮಾಡಿಸಿ, ಆ ಹುಡುಗರು ಏನು ಬರ್ತಡೇ ಒಳಗೆ ಮಾಡ್ತಾರೋ ಅದನ್ನು ಅವ್ರ ಕಡೆನೇ ಮಾಡಿಸಿ ಒಂದು ಸಂತೋಷ ಪಡುವಂಥದ್ದು ನಾವು ರೋಟರಿ ಸಂಸ್ಥೆ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಸಹಜ ನಾಗಲೋಟಿ ಮೋಟ್ ಅವರ ಎಂಬತ್ತೈದನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ನಮ್ಮ ಕಾಲೇಜಿನಲ್ಲಿ ಆ, ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಡಾಕ್ಟರ್ ಚಂದ್ರಕಾಂತ್ ಹೊಸೂರು ಸರ್ ಅವರಿಗೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಆ, ಜಯವಂತ್ ಕಾಡದೇವರ ಮಠ ಅವರು, ಆ, ಪ್ರಾಚಾರ್ಯರಾಗಿರ್ತಕ್ಕಂಥ ಸುರೇಶ್ ಬಿರಾದಾರ್ ಅವರು, ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ ರಾಮದುರ್ಗ್ ಸರ್ ಅವರು, ಆ, ಜೊತೆಗೆ ಆ, ರೋಟರಿ ಸಂಸ್ಥೆಯ ಉದ್ಘಾಟಕ, ರೋಟರಿಯ ವ- ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ರಾಜ ರಾಜಶೇಖರ ಕೋವಳ್ಳಿಯವರು, ಕಾರ್ಯಕ್ರಮದಲ್ಲಿ ರವಿ ಜಮಖಂಡಿ ಅವರು, ಕಡ್ಲಿಮಟ್ಟಿ ಸರ್ ಅವರು, ಸುವರ್ಣಕೆಂಡಿ ಸರ್ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜೊತೆಗೆ ಕಾಲೇಜಿನ ಎಲ್ಲ ಹಿರಿಯ ಕಿರಿಯ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವರ ಕುಟುಂಬದವರು ಸಹಿತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅವರೆಲ್ಲರಿಗೂ ನಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸರ್ಕಾರಿ ಪಬ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಡಾಕ್ಟರ್ ಸಹಜ ನಾಗಲೋಟಿ ಮಠರವರ ಎಂಬತ್ತೈದನೇ ಜನ್ಮ ದಿನದ ನಿಮಿತ್ತ ಆ, ಶಿ- ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನ ಡಾಕ್ಟರ್ ಚಂದ್ರಕಾಂತ್ ಹೊಸೂರ್, ಆ, ಉಪನ್ ಕನ್ನಡ ಉಪನ್ಯಾಸಕರು ಎಲ್ ಟಿ ಇವರಿಗೆ ನ ಪ್ರ- ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಪ್ರದಾನವನ್ನು ಸ್ವೀಕರಿಸಿದಂಥ ಚಂದ್ರಕಾಂತ್ ಹೊಸೂರ್ ಅವರು, ಈ ಒಂದು ಪ್ರಶಸ್ತಿಗೆ ನಾನು ಭಾಜನಾಗಿದ್ದು ನನ್ನ ಪುಣ್ಯ, ನನ್ನ ಸಾಧನೆಗೆ ಸಿಕ್ಕ ಇದೊಂದು ಗರಿಮೆ. ನಾನು ಇದು ನನ್ನ ಒಂದು ದೊಡ್ಡ ಜವಾಬ್ದಾರಿಯನ್ನ ನನ್ನ ಜೀವನದಲ್ಲಿ ವಹಿಸಿಕೊಂಡಿದೆ. ಇಂತಹ ಸಾಕಷ್ಟು ಸಾಧನೆಗಳನ್ನ ನಾನು ಮುಂದುವರ್ಸ್ಕೊಂಡು ಹೋಗುತ್ತೇನೆ ಅಂತ ಅವರು ತಮ್ಮ ಒಂದು ಭಾಷಣದಲ್ಲಿ ವಿವರಿಸಿದರು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.